ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ಈ ಮೇಷರಾಶಿ ಈಗ ಈಗ ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಸಿಂಹರಾಶಿಯ ಫಲದಲ್ಲಿ ನಾವು ನೋಡಬೇಕು ಅಂದಾಗ ಸಿಂಹರಾಶಿಗೆ ಅನುಕೂಲಕರವಾದಂತಹ ಗ್ರಹಗತಿಗಳು ಬಹಳ ಚೆನ್ನಾಗಿದೆ. ಎಲ್ಲವೂ ಸುಭಿಕ್ಷವಾಗಿದ್ದಾಗ ಯಾವುದೋ ಒಂದು ಅನಿಷ್ಟಗಳನ್ನು ನಮ್ಮನ್ನು ಕಾಳಲಿಕ್ಕೆ ಆರಂಭವನ್ನು ಮಾಡುತ್ತೆ. 12ನೇ ಮನೆಯಲ್ಲಿರುವಂಥ ಕುಜನ ದೋಷದಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಕೂಡಿ ಬಂದರೂ ಸಹ ಅದನ್ನೆಲ್ಲವೂ ಸಹ ದಾಟುವಂತಹ ಒಂದು ಧೈರ್ಯ, ಚಾಕುಚಕ್ಯತೆ, ಒಂದು ಆಗುವಂತಹ ಅನಿಷ್ಟಗಳನ್ನು ತಪ್ಪಿಸಿ ಶುಭ ದಿಕ್ಕಿನಲ್ಲೋಗುವಂತಹ ಗ್ರಹದ ಅನುಕೂಲ ಸಿಂಹರಾಶಿಗೆ ಖಂಡಿತವಾಗಿ ಡಿಸೆಂಬರ್ ತಿಂಗಳಲ್ಲಿ ಇರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಗ್ರಹಗಳಲ್ಲಿ ಪಂಚಮ ಸ್ಥಾನದಲ್ಲಿ ಬರುವಂತಹ ರವಿಗ್ರಹ ಮತ್ತು ನವಮ ಸ್ಥಾನದಲ್ಲಿ ಬರುವಂತಹ ರಾಹುಗ್ರಹ ಮತ್ತು 10ನೇ ಮನೆಯಲ್ಲಿರುವಂತಹ ಗುರುಗ್ರಹ, 11ನೇ ಮನೆಯ ಚಂದ್ರಗ್ರಹ, ಇವೆಲ್ಲವೂ ಸಹ ಎಷ್ಟೋ ಸಮಸ್ಯೆಗಳು ಬಂದರೂ ಸಹ ಸಮಸ್ಯೆಗಳು ಗೋಚರವಿಲ್ಲದ ಹಾಗೆ ನಮ್ಮ ಜೀವನ ಸುಭೀಕ್ಷವಾಗಿ ನಡ್ಕೊಂಡು ಹೋಗುವಂಥ ಅನುಗ್ರಹವನ್ನು ಕೊಡುವಂತಹ ಗ್ರಹಗಳು ತುಂಬ ಹೆಚ್ಚಾಗಿ ಸಪೋರ್ಟ್ ಸಿಗುತ್ತೆ. ಸಿಂಹರಾಶಿಯ ಅದೃಷ್ಟವೇ ಈ ರೀತಿಯಲ್ಲಿದೆ. ಮತ್ತೊಂದು ನಾನು ಈಗಲೇ ಹೇಳಿಬಿಡ್ತೇನೆ, ಸಿಂಹರಾಶಿಗೆ 2025ನೇ ಇಸ್ವಿ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಚಿಟಿಕಿ ಒಡೆಯೋದ್ರಲ್ಲಿ ನಿಮ್ಗೆ ಆಗುತ್ತೆ. ಈ ಯೋಗ ನಿಮಗೆ ಬರುವಂಥದ್ದು 2025ನೇ ಇಸ್ವಿ. ಇಲ್ಲಿವರೆಗೂ ಸಹ ನೀವು ಮಾಡ್ಕೊಂಡೋಗುವಂಥ ವ್ಯವಹಾರಗಳು ಸಾಧಾರಣವಾಗಿದ್ದಾಗ 2025ನೇ ಇಸ್ವಿ ಸಿಂಹರಾಶಿವರೆಗೆ ದೊಡ್ಡ ಮಟ್ಟದ ನಿರೀಕ್ಷೆಗೂ ಮೀರಿದ ಲಾಭವನ್ನು ಪಡೆಯುವಂಥ ಯೋಗದಿಂದ ಕೂಡಿರ್ತಾರೆ ಸಿಂಹರಾಶಿ. ಸಿಂಹರಾಶಿ ಈಗ ಸಣ್ಣ ಪುಟ್ಟ ದೋಷ ಪರಿಹಾರಕ್ಕೋಸ್ಕರವಾಗಿ ನೀವು ಪ್ರಾತಃ ಕಾಲದಲ್ಲಿ ಎದ್ದು ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣ ಸ್ವಾಮಿ ಧ್ಯಾನ ಅಥವಾ ಶ್ರೀರಾಮಚಂದ್ರರ ಒಂದು ದರ್ಶನ, ಇದರಿಂದ ನಿಮಗೆ ಬಹಳ ಅನುಕೂಲತೆಗಳನ್ನು ಸಿಂಹರಾಶಿಯವರು ನೋಡ್ತೀರಿ. ಮುಂದಿನ ಭವಿಷ್ಯದ ಸಿಂಹರಾಶಿಯ ಮುಂದಿನ ಭವಿಷ್ಯವನ್ನು ನಾನು ನಿಮ್ಮ SRINIVASA GURUJI ಹೇಳಲಿಕ್ಕೆ ಭಾಳ ಕಾತುರದಿಂದ ಕಾಯ್ತಿರ್ತೇನೆ. 2025ನೇ ಭವಿಷ್ಯವನ್ನು ಸಿಂಹರಾಶಿಗೆ ಹೇಳಲಿಕ್ಕೋಸ್ಕರವಾಗಿ ನಾನು ಭಾಳ ಉತ್ಸುಕನಾಗಿರ್ತೇನೆ. ನಮಸ್ಕಾರ.